ದಾರಿಯಲ್ಲಿ ಹೋಗುವ ಪರೀಕ್ಷಿತ ಆಲೋಚನೆ ಮಾಡಿದ. ಒಳ್ಳೆಯ ರಾಜ ಅವನು, ಅವನ ಮನಸ್ಸು ಶುದ್ಧವಾಯಿತು. ಆಲೋಚನೆ ಮಾಡಿದ, ನಾನು ಎಂತಹ ಅನ್ಯಾಯ ಮಾಡಿದೆ ಅಂತ ಅನಿಸಿತು ಅವನಿಗೆ. ಅವನು ಆಲೋಚನೆ ಮಾಡಿದ, ನಾನು ಮಾಡಿದ ತಪ್ಪಿಗೆ ಏನು ಶಿಕ್ಷೆ ಅಂತ. ನೋಡಿ, ರಾಜರುಗಳು ಹೇಗಿದ್ರು ಅನ್ನೋದಕ್ಕೆ ಈ ಪರೀಕ್ಷಿತ ಒಂದು ಒಳ್ಳೆಯ ಉದಾಹರಣೆ. ನಾನು ಮಾಡಿದ ತಪ್ಪಿಗೆ ಸರಿಯಾದ ಶಿಕ್ಷೆ ಅಂತಂದರೆ ಅದು ಮರಣ ಅಂತ ಪ್ರಾಯಶ್ಚಿತ್ತ ಅಂತ, ಅಂದರೆ ಸಾಯುವುದು ಅಂತ ತೀರ್ಮಾನ ಮಾಡಿದೆ. ಎಂತಹ ರಾಜರುಗಳು ನೋಡಿ, ಸಾಯುವುದು ಅಂತಂದರೆ ನೇಣು ಹಾಕಿ ಸೀಮೆ ಎಣ್ಣೆ ಹಾಕಿಕೊಂಡು ಬೆಂಕಿ ಕೊಟ್ಟುಕೊಂಡು ಸುಡು ಸತ್ತು ಹೋಗುವುದಲ್ಲ, ಅವ್ರದ್ದು ಕ್ರಮ ಇದೆ, ಸಾಯುವ ಕ್ರಮ, ಮರಣಾಂತ ಪ್ರಾಯಶ್ಚಿತ್ತ ಅಂತ. ಅದೇ ಹೊತ್ತಿಗೆ ಶಮೀಕರು, ಅಂದರೆ ಅವಮಾನಿತರಾದಂತಹ ಶಮೀಕರು, ಶೃಂಗಿಯ ಅಪ್ಪ ಮಗ ಕೊಟ್ಟ ಶಾಪವನ್ನು ತಿಳ್ಕೊಂಡು ಜನ ತನ್ನ ಶಿಷ್ಯನನ್ನು ಕಳುಹಿಸಿಕೊಡ್ತಾರೆ. ಪರೀಕ್ಷಿತಿಗೆ ಹೇಳ್ತಾರೆ. ಪರೀಕ್ಷಿತ ಆವಾಗಲೇ ತಯಾರಾಗಿದ್ದ. ನೋಡಿ ಎಂಥ ಜನ ಇದ್ದರು ನೋಡಿ. ನಾವು ತಪ್ಪಾದರೆ ಎಲ್ಲಿಯಾದರೂ ಹೋಗಿ ನನ್ನ ಮಗ ತಪ್ಪು ಮಾಡಿದ ಅಂತ ಎಲ್ಲಿಯಾದರೂ ಹೇಳೋದುಂಟ? ಶಮೀಕರು ಅಂತ ಅದಕ್ಕೆ ಹೇಳೋದು. ಶಮ ಅಂದರೆ ದೇವರ ಮೇಲೆ ಭಕ್ತಿ ಇರುವವ, ಶಮಃ ಮನ್ನಿಷ್ಠತಾ ಬುದ್ಧೇಹೆ, ಯಾವಾಗಲೂ ದೇವರಲ್ಲಿರುವವರು, ಒಳ್ಳೆಯವರು. ಹಾಗಾಗಿ ಒಬ್ಬ ರಾಜ ಅವನಿಗೆ ಮಾಡಿದ ಅನ್ಯಾಯ ಶೃಂಗಿಗೆ ಬುದ್ಧಿ ಹೇಳ್ತಾರೆ, ನೀನು ಮಾಡಿದ ತಪ್ಪು, ಇಂತಹ ಒಳ್ಳೆಯ ರಾಜ ನಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಜಗತ್ತಿಗೆ ಒಳಿತನ್ನು ಮಾಡಿಸುವವ, ಇಡೀ ಜಗತ್ತಿಗೆ ಯಾವುದರಿಂದ ಕ್ಷೇಮ ಅದನ್ನು ಮಾಡುವವ, ಇವ ಸತ್ರೆ ಇಂತಹ ರಾಜ ನಮಗೆ ಸಿಗುವುದಿಲ್ಲ. ಒಳ್ಳೆಯ ರಾಜ ಸಿಕ್ಕಿದ್ದಾನೆ, ಒಳ್ಳೆಯ ರಾಜ ಒಳ್ಳೆಯವನಾಗಿರಲಿ, ಯಾವತ್ತೂ ನಮಗೆ ಇರಲಿ ಅಂತ ನಾವು ಹಾರೈಸಬೇಕಾದವರು. ರಾಜ ಸಾಯಿಲಿ ಅಂತ ನೀನು ಶಾಪ ಕೊಟ್ಟಿ ನಮ್ಮ ಎಷ್ಟು ಲಾಸ್ ಗೊತ್ತಾ ಅಂತ ಬುದ್ಧಿ ಹೇಳ್ತಾರೆ. ಕಾಲ ಮಿಂಚಿತ್ತು, ಭಗವಂತ ಸಿಗ್ನೇಚರ್ ಮಾಡಿ ಹಾಗಿತ್ತು, ಏನು ಮಾಡಲಿಕ್ಕಾಗಲಿಲ್ಲ. ಕೊನೆಗೆ ಆ ಶಮೀಕರ ಒಂದು ಒಳ್ಳೆತನ ನೋಡು, ನಿನಗೆ ಏಳನೇ ದಿನ ಮರಣ ತಕ್ಷಕನಿಂದ ಸಿದ್ಧ ಆಗಿದೆ ಪರೀಕ್ಷಿತ್, ಅದಕ್ಕೆ ಬೇಕಾದ ತಯಾರಿಕೆ ನೀನು ನಡೆಸು, ಪ್ರಿಪೇರ್ ಆಗು ಅಂತ ಹೇಳಿ ಕಳಿಸ್ತಾರೆ. ದೊಡ್ಡವರು ಯಾವತ್ತಿದ್ರೂ ದೊಡ್ಡವರೇ. ಅವನು ಹೇಳಿದರು, ಏಳು ದಿನ ಇದೆ, ಏಳು ದಿನದಲ್ಲಿ ನೀನು ಏನು ಸಾಧನೆ ಮಾಡಬಹುದು ಮಾಡಿಕೋ ಅಂತ ಹೇಳಿ ಕಳಿಸ್ತಾರೆ. ಪರೀಕ್ಷಿತ್ ಎಲ್ಲವನ್ನೂ ತೊರೀತಾನೆ. ರಾಜಾದಿ ರಾಜ, ಮೈಮೇಲಿದ್ದ ಬಂಗಾರ ವಜ್ರ ವೈಡೂರ್ಯ ಅಲ್ಲ, ಒಳಗೆ ಅಂಟಿಕೊಂಡ ಮನಸ್ಸಿನ ಆ ಕಶ್ಮಲಗಳು ಅದನ್ನೆಲ್ಲ ತೊಳ್ಕೊಂಡ, ಅಂಟಿಕೊಂಡ ಈ ಪ್ರಪಂಚವನ್ನು ತೊರೆದ, ಬಂಗಾರದ ಸಿಂಹಾಸನದ ಮೇಲಿನ ಮೋಹವನ್ನು ತೊರೆದ. ಹೆಂಡತಿ ಯಾರ ಮೇಲೆಯೂ ಮೋಹ ಇಟ್ಟುಕೊಳ್ಳಿಲ್ಲ. ಮಗನಿಗೆ ಅಧಿಕಾರ ಕೊಟ್ಟ, ಹಸ್ತಾಂತರಿಸಿದ. ನೇರ ಗಂಗಾ ತೀರಕ್ಕೆ ಬರ್ತಾನೆ.
ಎಲ್ಲ ಪಾಪವನ್ನು ತೊಳೆಯುವ ಅಮ್ಮ ಗಂಗಾದೇವಿಯ ಸನ್ನಿಧಾನಕ್ಕೆ ಬರ್ತಾನೆ. ಒಳಗಿಂದ ಹೊರಗಿಂದ ಎಲ್ಲ ಸ್ನಾನವನ್ನು ಮಾಡಿಸುವ ಗಂಗಾತೀರಕ್ಕೆ ಬಂದು ಪ್ರಾಯೋಪವೇಶ, ಅನ್ನ ಆಹಾರಗಳನ್ನು ತೊರೆದು ಎಲ್ಲವನ್ನು ದೇವರಿಗಾಗಿ ಮುಡುಪಾಗಿಟ್ಟು ಕೂಡ್ತಾನೆ. ಅಲ್ಲಿಗೆ ಶುಕಾಚಾರ್ಯರು ಬರ್ತಾರೆ, ರುದ್ರದೇವರು ಬರ್ತಾರೆ, ಶಂಕರ ಅಲ್ಲಿಗೆ ಬರ್ತಾರೆ. ರುದ್ರದೇವರಿಗೆ ಎರಡು ಹೆಸರು, ಶಂಕರ, ರುದ್ರ ಅಂತ. ಶಂಕರ ಅಂದರೆ ಒಳ್ಳೆದು ಮಾಡುವವ ಅಂತ, ರುದ್ರ ಅಂದರೆ ರೋದಯತಿ, ಅಳಿಸುವವ ಅಂತ. ರುದ್ರದೇವರಿಗೆ ಎರಡು ಮುಖಗಳಿವೆ, ಒಳ್ಳೆಯ ಮುಖನೂ ಇದೆ, ಕೆಟ್ಟ ಮುಖನೂ ಇದೆ. ಒಳ್ಳೆಯವರಿಗೆ ಒಳ್ಳೆಯದನ್ನು, ಕೆಟ್ಟವರಿಗೆ ಕೆಟ್ಟದ್ದನ್ನು ಕೊಡುವ ದೇವರು ರುದ್ರ ಮತ್ತೆ ಶಂಕರ. ಶುಕಾಚಾರ್ಯರಾಗಿ ಬರ್ತಾನೆ, ಶಂಕರನಾಗಿ ಒಳ್ಳೆಯದನ್ನು ಮಾಡುವವನಾಗಿ ಶುಕಾಚಾರ್ಯರಾಗಿ ರುದ್ರದೇವರು ಅಲ್ಲಿಗೆ ಬರ್ತಾನೆ. ಅಲ್ಲಿಗೆ ಬಂದರೆ ಎಷ್ಟು ಖುಷಿ ಪರೀಕ್ಷಿತ್ತಿಗೆ. ಪರೀಕ್ಷಿತ್ ಅಪ್ಲಿಕೇಶನ್ ಹಾಕಲಿಲ್ಲ, ಮನವಿ ಸಲ್ಲಿಸಲಿಲ್ಲ, ನನಗೆ ಭಾಗವತ ಕೇಳಬೇಕು ಅಂತ ಏನು ಮನವಿ ಹಾಕಿದ್ನ? ಹಾಕಲಿಲ್ಲ. ತಾನಾಗಿ ಬಂದ ನೋಡಿ, ಶುಕಾಚಾರ್ಯರು ತಾನಾಗಿ ಬಂದು ಭಾಗ ಅವನ ಮುಂದೆ ಇರ್ತಾರೆ. ಪರೀಕ್ಷಿತ್ ಅವರ ಪಾದಕ್ಕೆ ತಲೆಯನ್ನು ಇಡ್ತಾನೆ. ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಗುರುಗಳ ಹತ್ರ ರಾಜನ ಹತ್ರ ಹೋಗುವಾಗ ರಿಕ್ತಹಸ್ತೇನ ನೋಪೇಯಾತ್ ರಾಜಾನಂ ದೇವತಾಂ ಗುರುಂ ಅಂತಿದೆ. ಬರಿಕೈಯಲ್ಲಿ ಹೋಗಬಾರದು. ಅದಕ್ಕೆ ನೋಡಿ, ನಾವು ದೇವಸ್ಥಾನಕ್ಕೆ ಹೋಗುವಾಗ ಕಿಸೆ ಕೈ ಹಾಕಿ ಕಾಣಿಕೆ ಹಾಕಿ ಬರುವ ಕ್ರಮ ನಮ್ಮಲ್ಲಿ. ಬರಿಕೈಯಲ್ಲಿ ದೇವಸ್ಥಾನಕ್ಕೆ ಹೋಗಬಾರದು. ದೇವರನ್ನು ಗುರುಗಳನ್ನು ನೋಡುವಾಗ ಬರಿಕೈಯಲ್ಲಿ ಹೋಗುವುದಿಲ್ಲ. ಮಗುವನ್ನು ಹೊಸ್ತು ನೋಡುವಾಗ ಬರಿಕೈಯಲ್ಲಿ ನಾವು ಹೋಗುವ ಕ್ರಮ ಇಲ್ಲ. ದೇವತನ್ ದೇವರಂತಹ ಮಗು ಅಂತ ನಮ್ಮಲ್ಲಿ ಗುರುತಿಸುವಂತಹ ಕ್ರಮ ಹಿಂದಿನಿಂದ ಬಂದದ್ದು. ಆದರೆ ಪರೀಕ್ಷಿತ ಆಲೋಚನೆ ಮಾಡಿದ, ಶುಕಾಚಾರ್ಯರು ಬಂದಿದ್ದಾರೆ, ಮಹಾಜ್ಞಾನಿಗಳು ಬಂದಿದ್ದಾರೆ, ನನಗೆ ಸಿಕ್ಕಿದ್ದಾರೆ ಕೊನೇ ಕಾಲಕ್ಕೆ, ಏನು ಕೊಡಲಿ? ಇದ್ದ ಕಾಲಕ್ಕೆ ಶುಕಾಚಾರ್ಯರು ಬರಲಿಲ್ಲ. ಒಂದು ವೇಳೆ ಸಿಂಹಾಸನದಲ್ಲಿ ಇದ್ದಾಗ ಬಂದಿದ್ದರೆ ವಜ್ರ ವೈಡೂರ್ಯಗಳಿಂದ ಅಭಿಷೇಕ ಮಾಡಬಹುದಿತ್ತು, ನವರತ್ನಗಳ ಕನಕಾಭಿಷೇಕ ಮಾಡಬಹುದಿತ್ತು. ಉಂಟಾದ ಕಾಲಕ್ಕೆ ಬರಲಿಲ್ಲ, ಈ ಕಾಲಕ್ಕೆ ಬಂದಿದ್ದಾರೆ. ತಲೆ ಇಟ್ಟು ನಮಸ್ಕಾರ ಮಾಡಿದಂತೆ ಶುಕಾಚಾರ್ಯರು ಹೇಳಿದರು, ಪರೀಕ್ಷಿತ್ ಚಿಂತೆ ಮಾಡಬೇಡ, ಏನೂ ಇಲ್ಲ ಅಂತ, ನನಗೆ ಬೇಕು ಏನೋ ಸಿಕ್ಕಿತು ಅಂತ ಹೇಳ್ತಾರೆ. ಇನ್ನೇನು ಬೇಕು ಹೇಳಿ. ತಲೆಯನ್ನೇ ಇಟ್ಟ ಅಂತೆ ಪಾದದಲ್ಲಿ. ತಲೆಯಲ್ಲಿ ಎಲ್ಲವೂ ಇರುವುದು, ಆಸ್ತಿ ಪಾಸ್ತಿ ಬ್ಯಾಂಕಲ್ಲಿ ಇರುವುದಲ್ಲ, ನಮ್ಮ ತಲೆಯಲ್ಲಿ ಇರುವುದು. ಎಲ್ಲೆಲ್ಲಿ ಏನಿದೆ ಈ ತಲೆಗೆ ಗೊತ್ತಿದೆ. ಹಾಗಾಗಿ ಎಲ್ಲವೂ ಇರುವುದು ಈ ತಲೆಯಲ್ಲಿ.
ಎಲ್ಲ ಸಂಪತ್ತು ಇರುವುದು ಇಲ್ಲಿ, ಎಲ್ಲ ಜ್ಞಾನಗಳ ಕೇಂದ್ರ ಇದು. ಕಣ್ಣಿರುವುದು ಇಲ್ಲಿ, ಕಿವಿ ಇರುವುದು ಇಲ್ಲಿ, ಉಸಿರಾಟದ ಮೂಗಿರುವುದು ಇಲ್ಲಿ, ನಾಲಿಗೆ ಇರುವುದು ಇಲ್ಲಿ, ತ್ವಗಿಂದ್ರಿಯ ಇರುವುದು ಇಲ್ಲಿ, ಎಲ್ಲ ಬ್ರೈನ್ ಮುಖ್ಯವಾದದ್ದು ಇರುವುದು ಎಲ್ಲ ಇಲ್ಲಿ. ಆ ತಲೆಯನ್ನೇ ಶುಕಾಚಾರ್ಯರ ಪಾದಕ್ಕಿಟ್ಟ. ಶುಕಾಚಾರ್ಯರು ಹೇಳಿದರು, ನನಗೆ ಬೇಕಾದ್ದಿಷ್ಟೇ, ಇನ್ನೇನು ಬೇಡ, ಕೈ ಕಾಲು ಹೊಟ್ಟೆ ಹಿಡ್ಕೊಂಡು ನಾನೇನು ಮಾಡಲಿ, ನಿನ್ನ ತಲೆ ಕೊಡು ಸಾಕು ನನಗೆ. ಏಳು ದಿನ ನಿನ್ನ ತಲೆ ನನ್ನ ಪಾದದಲ್ಲಿರಲಿ, ನನ್ನ ಪದಗಳಲ್ಲಿರಲಿ, ಸಾಕು ನನಗೆ. ಶುಕಾಚಾರ್ಯರು ವಿರಕ್ತರು, ಅವರು ಬಯಸಿದ್ದು ತಲೆಯನ್ನು. ಪರೀಕ್ಷಿತ್ತು ವಿರಕ್ತನಾದವ, ಅವನಲ್ಲಿ ಉಳಿದದ್ದು ಇಷ್ಟು. ನಮ್ಮಲ್ಲಿ ಏನು ಅಂದರೆ ಬ್ಯಾಂಕ್ ಅಕೌಂಟ್ ಎಲ್ಲ ಇರ್ತದೆ, ತಲೆ ಒಂದು ಇರುವುದಿಲ್ಲ. ಪರೀಕ್ಷಿತಿಗೆ ತಲೆ ಒಂದಿತ್ತು, ಮತ್ತೇನೂ ಉಳಿದಿಲ್ಲ. ನಾವು ಭಾಗವತಕ್ಕೆ ಹೋಗುವಾಗ ಏನು ಬೇಕು ಅಂತಂದರೆ ಮತ್ತೇನೂ ಬೇಡ, ತಲೆ ಒಂದಿದ್ರೆ ಸಾಕು. ಭಾಗವತ ಕೇಳುವಾಗಲೂ ತಲೆ ಎಲ್ಲಿಯೋ ಇದ್ದರೆ ಕಷ್ಟ. ಪರೀಕ್ಷಿತ್ತಿಗೆ ಆ ತಲೆ ಪೂರ್ತಿ ಶುಕಾಚಾರ್ಯರ ಪದಗಳಿಗೆ ಇಟ್ಟ, ಶಬ್ದಗಳಿಗೆ ಸಮರ್ಪಣೆ ಮಾಡಿದ. ಹಾಗಾಗಿ ಶುಕಾಚಾರ್ಯರು ಹೇಳಿದರು, ಇಷ್ಟು ನನಗೆ ಏಳು ದಿನ ಕೊಟ್ಟರೆ ಸಾಕು, ನಿನ್ನನ್ನು ಎಬ್ಬಿಸಿ ಬಿಡ್ತೇನೆ ಅಂತ ಶುಕಾಚಾರ್ಯರು ಹೇಳ್ತಾರೆ. ಪರೀಕ್ಷಿತನಿಗೆ ಶುಕಾಚಾರ್ಯರು ಈ ಸೃಷ್ಟಿ ಹೇಗಾಯಿತು ಅನ್ನುವ ಪ್ರಕ್ರಿಯೆಯನ್ನು ವಿವರಣೆ ಮಾಡ್ತಾ, ಭಗವಂತ ಮಾಡಿದ ಸೃಷ್ಟಿ ಯಾವ ಹೆಣ್ಣಿನ ಸಹಾಯ ಇಲ್ಲದೆ ನಾಭಿಕಮಲದಲ್ಲಿ ಬ್ರಹ್ಮದೇವರನ್ನು ನಿರ್ಮಾಣ ಮಾಡಿ ಬ್ರಹ್ಮದೇವರ ಮೂಲಕ ಈ ಜಗತ್ತನ್ನು ಸೃಷ್ಟಿ ಮಾಡಿದ ಅಂತೆ. ಬ್ರಹ್ಮದೇವರು ಸ್ವಯಂಭುವಮನು ಶತರೂಪೆ ಅನ್ನುವ ಆದಿ ದಂಪತಿಗಳನ್ನು ಸೃಷ್ಟಿ ಮಾಡಿದರಂತೆ. ಅವರು ತಪಸ್ಸು ಮಾಡಿದರು. ಅವರ ತಪಸ್ಸಿನ ಫಲವಾಗಿ ಎಲ್ಲ ಕಡೆ ನೀರಿತ್ತು. ಆ ನೀರಿನಲ್ಲಿ ಭೂಮಿ ಮುಳುಗಿತ್ತು. ವರಾಹದೇವರು ಅವತಾರ ಮಾಡಿ ಆ ಭೂಮಿಯನ್ನು ಎತ್ತಿದ ಕಥೆಯನ್ನು ಭಾಗವತ ಹೇಳ್ತದೆ. ಆ ಸ್ವಯಂಭುವ ಮನು ಶತರೂಪೆಯರು ತಪಸ್ಸು ಮಾಡ್ತಾರೆ. ತಪಸ್ಸಿನ ಫಲವಾಗಿ ಐದು ಮಕ್ಕಳು ಅನ್ನು ಪಡೀತಾರೆ. ನಾವು ನೆನಪಿಟ್ಟುಕೊಳ್ಬೇಕಾದ ಒಂದು ಅಂಶ, ಸೃಷ್ಟಿ ಅದು ಚೆನ್ನಾಗಿರಬೇಕು. ಬ್ರಹ್ಮದೇವರು ರುದ್ರದೇವರಿಗೆ ಹೇಳಿದ್ರಂತೆ ಸೃಷ್ಟಿ ಮಾಡಿ ಅಂತ. ಭೂತಗಣಗಳನ್ನು ಸೃಷ್ಟಿ ಮಾಡಿದರಂತೆ. ಬ್ರಹ್ಮದೇವರು ಹೇಳಿದರು ಸೃಷ್ಟಿ ನಿಲ್ಲಿಸಿ ಅಂತ, ನಿಲ್ಲಿಸಿದ್ರಂತೆ. ನಮ್ಮ ಸೃಷ್ಟಿ ಭೂತಗಣಗಳ ಸೃಷ್ಟಿ ಆಗಬಾರದು, ಭೂತ ಭಯಂಕರವಾದ ಸೃಷ್ಟಿ ಆಗಬಾರದು. ಅದು ಭೂತಿ ವಿಭೂತಿ ಐಶ್ವರ್ಯದ ಸೃಷ್ಟಿ ಆಗಬೇಕು. ನಮ್ಮ ಮನೆಗೆ ಮತ್ತೊಂದು ಭೂತ ದೆವ್ವಗಳು ಬರಬಾರದು. ನಮ್ಮ ಮನೆಗಳಲ್ಲಿ ದೇವತೆಗಳು ಬರಬೇಕು, ದೇವಾತ್ಮರು ಬರಬೇಕು. ಹಾಗಾಗಿ ಒಳ್ಳೆಯ ಸೃಷ್ಟಿ ಬರಬೇಕಾಗಿದ್ದರೆ ಸೃಷ್ಟಿಗಿಂತ ಮುಂಚೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕಂತೆ. ಒಳ್ಳೆಯ ಸೃಷ್ಟಿಯನ್ನು ಕೊಡು, ಯಾಕೆಂದರೆ ಸೃಷ್ಟಿಯಲ್ಲಿ ನಮಗೆ ಸ್ವಾತಂತ್ರ್ಯ ಇಲ್ಲ. ಗಂಡು ಬೇಕು ಅಂತ ಬಯಸ್ತಾನೆ, ಹೆಣ್ಣಾಗುತ್ತೆ. ಹೆಣ್ಣು ಬೇಕು ಅಂತ ಬಯಸ್ತಾನೆ, ಗಂಡ ಆಗ್ತದೆ. ಒಳ್ಳೆಯ ಮಗು ಬೇಕು ಅಂತ ಬಯಸ್ತಾನೆ, ಕಿವಿ ಇಲ್ಲ, ಕಣ್ಣಿಲ್ಲ, ಕಾಲಿಲ್ಲ, ಆರೋಗ್ಯ ಇಲ್ಲ ಅಂತ ಮಕ್ಕಳು ಹುಟ್ಟುತ್ತಾರೆ. ಮತ್ತೆ ಪಶ್ಚಾತ್ತಾಪ ಪಡಬಾರ್ದಲ್ಲ. ಮೊದಲೇ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿದರೆ, ಜನ್ಮಾದ್ಯಸ್ಯ ಯತಃ, ಒಳ್ಳೆಯ ಮಗುವನ್ನು ಕೊಡು ಅಂತ ನಾವು ಕೇಳಿದರೆ ಒಳ್ಳೆಯ ಪುತ್ರರತ್ನ ಪುತ್ರೀರತ್ನ ನಮಗೆ ಸಿಗಲಿಕ್ಕೆ ಸಾಧ್ಯ. ಸ್ವಯಂಭುವಮನು ಶತರೂಪೆಯರು ಬ್ರಹ್ಮದೇವರ ಮೊದಲನೆಯ ಮಕ್ಕಳು ತಪಸ್ಸು ಮಾಡಿದರಂತೆ. ಐದು ಮಕ್ಕಳನ್ನು ಪಡೆದರು, ಮೂರು ಹೆಣ್ಣು, ಎರಡು ಗಂಡು. ದೇವಹೂತಿ, ಆಕೂತಿ, ಪ್ರಸೂತಿ ಅನ್ನುವ ಮೂರು ಹೆಣ್ಣು ಮಕ್ಕಳನ್ನು ಪಡೆಯುತ್ತಾರೆ. ಎರಡು ಗಂಡು ಮಕ್ಕಳು, ಉತ್ತಾನಪಾದ, ಪ್ರಿಯವ್ರತ ಅನ್ನುವ ಎರಡು ಗಂಡು ಮಕ್ಕಳು. ಐದು ಮಕ್ಕಳನ್ನು ಪಂಚ ಪ್ರಪಂಚ ಇದರಿಂದ ನಿರ್ಮಾಣ ಮಾಡ್ತಾರೆ. ಅವತ್ತು ಮೂರು ಹೆಣ್ಣು, ಎರಡು ಗಂಡು. ಹೆಣ್ಮಕ್ಕಳಿಗೆ ಪ್ರಾಧಾನ್ಯ. ನಿನ್ನೆ ಇಲ್ಲಿ ಪ್ರವಚನದಲ್ಲಿ ಹೇಳಿದರು, ನಮ್ಮಲ್ಲಿ ಬರುವುದು ಹೆಣ್ಮಕ್ಕಳೇ ಜಾಸ್ತಿ ಅಂತ. ಸೃಷ್ಟಿಯ ಆದಿಕಾಲದಿಂದಲೂ ಅಷ್ಟೇ ಮಾತೃಮಂಡಲಿಗೇನೇ ಪ್ರಾಶಸ್ತ್ಯ. ಯಾಕೆಂದರೆ ಮಾತೃಮಂಡಲಿ ಗಟ್ಟಿಯಾದರೆ ಪಿತೃಮಂಡಲ ಗಟ್ಟಿಯಾಗಿ ಬಿಡ್ತದೆ, ಪುತ್ರಮಂಡಲಗಳು ಗಟ್ಟಿಯಾಗ್ತದೆ. ಯಾವ ಮನೆಯಲ್ಲಿ ಹೆಣ್ಣು ಚೆನ್ನಾಗಿರ್ತದೆ ಆ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿ ಕುಣಿತಾ ಇರ್ತಾಳಂತೆ. ಮೂರು ಜನ ಹೆಣ್ಮಕ್ಕಳು, ಆಕೂತಿ, ದೇವಹೂತಿ, ಪ್ರಸೂತಿ. ಆ ದೇವಹೂತಿಯನ್ನು ಕರ್ದಮರಿಗೆ ಮದುವೆ ಮಾಡಿಕೊಡ್ತಾನೆ ಸ್ವಯಂಭುವ ಮನು. ದೇವರ ಆಜ್ಞೆಯ ಪ್ರಕಾರ ಒಬ್ಬ ತಪಸ್ಸು ಮಾಡುವ ತಪಸ್ವಿಗೆ ಮದುವೆ ಮಾಡಿ ಕೊಡ್ತಾನೆ. ಕರ್ದಮರು ತಪಸ್ಸು ಮಾಡುವವರು ಮದುವೆ ಮಾಡಿಕೊಂಡ್ರು, ಮತ್ತೆ ತಪಸ್ಸನ್ನು ಮುಂದುವರಿಸಿದರು. ಹೇಗಿರ್ಬೋದು ಅಂತ ಒಂದ್ಸಲ ಆಲೋಚನೆ ಮಾಡಿ. ಕಾಡಿನ ಮಧ್ಯ ಆಚೆ ಈಚೆ ಅಕ್ಕಪಕ್ಕದ ನೆರೆಮನೆಯವರು ಯಾರೂ ಇಲ್ಲ. ಒಬ್ಬ ಹೆಣ್ಮಗಳು ಅಪರೂಪದ ಅಪರಿಚಿತ ಜಾಗದಲ್ಲಿ ಇದ್ದಾಳೆ. ಗಂಡನ ಹತ್ರ ಆದರೂ ಮಾತಾಡೋಣ ಅಂದರೆ ಕಣ್ಣು ಮುಚ್ಚಿ ಕೂತಿದ್ದಾನೆ, ಜಪ ಮಾಡ್ತಾ ಇದ್ದಾನೆ. ಹೇಗೆ ಅನಿಸಿರ್ಬೋದು? ಸಾಮಾನ್ಯವಾಗಿ ಅಯ್ಯೋ ಇಂತಹ ಗಂಡ ಯಾಕೆ ಗಂಟು ಬಿದ್ದ ಅಂತ ಅನಿಸಿರಬಹುದು. ದೇವಹೂತಿಗೆ ಅನಿಸಲೇ ಇಲ್ಲ ಅಂತೆ. ಆ ಗಂಡನ ಸೇವೆಯನ್ನು ನಿರಂತರ ಮಾಡಿದ್ಲಂತೆ, ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ಲಂತೆ. ಯಾಕೆಂತಂದರೆ ಈ ಹುಡುಗ ನಾನು ಆರಿಸಿದ್ದಲ್ಲ, ನನ್ನ ಅಪ್ಪ ದೇವರ ಅನುಗ್ರಹದಿಂದ ಆರಿಸಿ ಮದುವೆ ಮಾಡಿ ಕೊಟ್ಟಿದ್ದಾನೆ, ಹಾಗಾಗಿ ಭಗವಂತನ ಸಂಕಲ್ಪ ಇದು ಅಂತ ಒಪ್ಪಿಕೊಂಡು ಪೂರ್ತಿಯಾಗಿ ಸರೆಂಡರ್ ಆಗ್ತಾಳೆ ಅಂತೆ. ಆ ಕರ್ದಮರು ತಪಸ್ಸು ಮುಗೀತು, ಅವರದ್ದು ಕೋರ್ಸ್ ಮುಗೀತು. ತಪಸ್ಸಿಂದ ಹೇಳ್ತಾರೆ, ಅಮ್ಮ ಏನು ಬೇಕು ಅಂತ ಕೇಳ್ತಾರೆ. ಅವಳಿಗೆ ಏನು ಬೇಕೋ ಒಂಬತ್ತು ಜನ ಹೆಣ್ಮಕ್ಕಳನ್ನು ಕೊಡ್ತಾರೆ. ಒಂಬತ್ತು ರೀತಿಯಾದ ಮಕ್ಕಳು, ಒಂಬತ್ತು ಮಕ್ಕಳು. ಅದು ದೇವಹೂತಿಯ ಜೊತೆಗೆ ಒಂಬತ್ತು ರೂಪವನ್ನು ಸ್ವೀಕಾರ ಮಾಡಿ ಒಂಬತ್ತು ಮಕ್ಕಳನ್ನು ಕೊಡ್ತಾರೆ.
ಕರ್ದಮರು ಹೇಳಿದರು, ಅಮ್ಮ ಹೆಣ್ಮಕ್ಕಳಿಗೆ ಏನು ಬೇಕು, ಸಂತತಿ ಅದನ್ನು ಕೊಟ್ಟಿದ್ದೇನೆ, ನಾನು ತಪಸ್ಸಿಗೆ ಹೋಗಲಾ. ಅವನು ತಪಸ್ವಿ, ತಪಸ್ಸು ಸಹಜ ಅವನಿಗೆ. ದೇವಹೂತಿ ಹೇಳಿದ್ಲು, ಒಂಬತ್ತು ಜನ ಹೆಣ್ಮಕ್ಕಳು ಮನೆಯಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯನಾ? ಇದನ್ನು ಸರಿಯಾದ ಜಾಗದಲ್ಲಿ ಮುಟ್ಟಿಸಬೇಕು, ಮುಟ್ಟಿಸಿ ಆಮೇಲೆ ನಿಮ್ಮ ತಪಸ್ಸಿನ ದಾರಿ ಹುಡುಕಿ ಅಂತ ಹೇಳ್ತಾಳೆ. ಒಂಬತ್ತು ಜನರನ್ನು ಮತ್ತೆ ಒಳ್ಳೊಳ್ಳೆಯ ಕಡೆಗೆ ಮುಟ್ಟಿಸ್ತಾರೆ. ತಪ್ ಪುನಃ ಕೇಳ್ತಾರೆ ಕರ್ದಮರು, ಮತ್ತೆ ತಪಸ್ಸಿಗೆ ಹೋಗ್ಲಾ ಅಂತ. ಅವಳು ಹೇಳ್ತಾಳೆ, ಒಂಬತ್ತು ಜನ ಹೆಣ್ಮಕ್ಕಳಿದ್ರು, ಗಂಡನ ಮಕ್ಕಳಿಸಿಕೊಟ್ರಿ, ನೀವಿದ್ರಿ, ನೀವು ಕಾಡಿಗೆ ಹೋಗ್ತೀರಿ, ಒಂಟಿಯಾಗಿ ನಾನೇನು ಮಾಡಲಿ? ಕರ್ದಮರಿಗೆ ಅರ್ಥ ಆಯ್ತು ಅವಳ ಮಾತು, ಒಂದು ಗಂಡು ಮಗು ಬೇಕು ಅಂತ. ಗಂಡು ಮಗುವನ್ನು ಕೊಟ್ಟರು. ಎಂತಹ ಮಗು, ಗಂಡು ಮಗು, ಸಾಕ್ಷಾತ್ ಭಗವಂತನೇ ಕಪಿಲ ರೂಪದಿಂದ ಅವತರಿಸ್ತಾನೆ. ಎಂತಹ ಸೌಭಾಗ್ಯ. bhagavatha ಹೇಳುವುದು ಇದನ್ನು. ಮನುಷ್ಯನಿಗೆ ತಾಳ್ಮೆ ಬೇಕು, ಮನುಷ್ಯನಿಗೆ ಸಾಧನೆ ಬೇಕು. ಮನುಷ್ಯ ಸಾಧಿಸಿದರೆ ಫಲ ಬರ್ತದೆ. ಅಡು ಅನ್ನ ಬೇಯುವ ತನಕ ಕಾಯಬೇಕು. ಪುರ್ಸೊತ್ತಿಲ್ಲ ಅಂತ ತಿಂದರೆ ಹೊಟ್ಟೆ ಹಾಳಾಗುತ್ತೆ ಅಷ್ಟೇ. ಯಾವುದೇ ಒಂದು ವಸ್ತು ರುಚಿಯಾಗಬೇಕು ಅಂತಾದರೆ ಅದು ಪಕ್ವ ಆಗುವ ತನಕ ಕಾಯಬೇಕು. ಹಣ್ಣಿರ್ತದೆ, ಹಣ್ಣಾಗುವ ತನಕ ಕಾಯಬೇಕು. ಅದರ ಮುಂಚೆನೇ ಚಾಪಲದಿಂದ ಕೈ ಹಾಕಿದರೆ ಅದು ರುಚಿನೂ ಇರುವುದಿಲ್ಲ, ಆರೋಗ್ಯನೂ ಸರಿ ಬರುವುದಿಲ್ಲ, ಸುಮ್ಮನೆ ವ್ಯರ್ಥ ಆಗಿಬಿಡುತ್ತೆ. ಕಾಯಬೇಕು, ಪ್ರತೀಕ್ಷೆ ಬೇಕು ಅಂತ. ಸಾಧನೆಯಲ್ಲಿ ತಾಳ್ಮೆ ಅನ್ನೋದು ಬಹಳ ಮುಖ್ಯ. ನನಗೆ ಇವತ್ತೇ ಪಕ್ಕದ ಮನೆಯಲ್ಲಿದ್ದ ವೈಭವ ಬರಬೇಕು ಎಂದೂ ಚಿಂತಿಸಬಾರ್ದು. ನೀವೊಂದ್ಸಲ ಕಾದು ನೋಡಿ, ನಾವು ನಮಗೆ ಯಾವಾಗ ಕೊಡಬೇಕು ಭಗವಂತ ಫಲ ಅದನ್ನು ಕೈ ತುಂಬ ಕೊಡ್ತಾನೆ. ನಮಗೆ ಕೈಯಲ್ಲಿ ಹೊರಲಿಕ್ಕಾಗದಿದ್ದಷ್ಟು ಭಗವಂತ ಕೊಡ್ತಾನೆ. ಅಲ್ಲಿವರೆಗೆ ಕಾಯಬೇಕಾದ್ದು ಮಾತ್ರ ನಮ್ಮದು ಮನೋವೃತ್ತಿ. ನಮ್ಮ ಮನಸ್ಸನ್ನು ಹಾಗೆ ರೂಢಿಸಿಕೊಳ್ಬೇಕು. ಪಕ್ಕದ ಮನೆಯಲ್ಲಿದ್ದನ್ನು ನೋಡಲಿಕ್ಕೆ ಹೋಗಬೇಡಿ, ನಮಗಿಂತ ಕೆಳಗಿದ್ದವರನ್ನು ನೋಡಿ. ನಮ್ಮನ್ನು ದೇವರು ಎಷ್ಟು ಎತ್ತರದಲ್ಲಿ ಇಟ್ಟಿದ್ದಾನೆ ಅನ್ನುವ ಚಿಂತನೆ ನಮಗೆ ಬರಲಿಕ್ಕೆ ಸಾಧ್ಯ. ಹಾಗಾಗಿ ದೇವಹೂತಿ ಅಕ್ಕಪಕ್ಕದ ಮನೆ ನೋಡಲಿಲ್ಲ, ಮೇಲಿನ ಮನೆ ನೋಡಲಿಲ್ಲ, ಒಳಗಿದ್ದ ಭಗವಂತನನ್ನು ಚಿಂತನೆ ಮಾಡಿದ್ಲು. ಗಂಡನಲ್ಲಿ ದೇವರನ್ನು ಕಂಡು ಒಳ್ಳೆಯ ಶುಶ್ರೂಷೆ ಮಾಡಿದ್ಲು. ಏನು ಫಲ, ಪುತ್ರ ರತ್ನ ಸಿಕ್ಕಿತು. ಎಂಥ ಪುತ್ರ, ದೇವರೇ ಮಗನಾಗಿ ಬಂದ. ಇದಕ್ಕಿಂತ ದೊಡ್ಡ ಸೌಭಾಗ್ಯ ಏನು ಬೇಕು? ಇದು ಪುರಾಣಗಳು ಹೇಳುವ ಕತೆ. ನಮಗೆ ಮಕ್ಕಳು ಬರಬೇಕು. ಅದು ಎಂಥ ಮಕ್ಕಳು ಬರಬೇಕು ಅಂದರೆ ದೆವ್ವ ಅಲ್ಲ, ಬರಬೇಕಾಗಿರ್ತಕ್ಕ ಮಕ್ಕಳು ರತ್ನಗಳಾಗಬೇಕು, ದೇವತೆಗಳಾಗಬೇಕು. ಅಂತಹ ಗುಣ ಬ ಗುಣ ಸಂಪನ್ನವಾದ ಮಕ್ಕಳು ಬರಬೇಕು, ದೇವರೇ ಮಕ್ಕಳಾಗಿ ಬರಬೇಕು. ಇದು ದೇವಹೂತಿಯ ಸೌಭಾಗ್ಯ. ದೇವಹೂತಿಗೆ ಎಲ್ಲ ತತ್ವಗಳನ್ನೂ ಹೇಳ್ತಾನೆ, ಅವಳ ಕಣ್ ತೆರೆಸ್ತಾನೆ. ಪ್ರಪಂಚದಿಂದ ಒಂಬತ್ತು ಮಗಳ, ಒಂಬತ್ತು ಹೆಣ್ಮಕ್ಕಳ ತಾಯಿಯಾದ ಅವಳಿಗೆ ಭಗವಂತ ಮಗನಾಗಿ ಬಂದು ಇಡೀ ಪ್ರಪಂಚದ ಜನಕನಾದ ದೇವರು ತನ್ನ ಪರಿಚಯವನ್ನು ಮಾಡಿಸಿಕೊಟ್ಟ. ಇದು ಸೌಭಾಗ್ಯ ದೇವಹೂತಿತ್ತು. ಈಚೆ ಭೋಗವನ್ನೂ ಕೊಟ್ಟ, ಆಚೆ ಕಡೆಯಿಂದ ಮೋಕ್ಷವನ್ನೂ ಕರುಣಿಸಿದ ದೇವರು. ನಮಗೆ ಅದು ಬೇಕು. ನಮಗೆ ಭುಕ್ತಿ ಮುಕ್ತಿ ಕರೀ ನೃಣ, ಭುಕ್ತಿಯೂ ಬರಬೇಕು, ಮುಕ್ತಿಯೂ ಬರಬೇಕು. ನಮ್ಮ ದೇವರು ಒಲಿದರೆ ಎರಡೂ ಸಿಕ್ಕಿತು ದೇವಹೂತಿಗೆ. ಬರೀ ಭುಕ್ತಿನೂ ಕಷ್ಟ, ಬರೀ ಜೀವನದಲ್ಲಿ ಕಷ್ಟನೂ ನಷ್ಟ. ಹಾಗಾಗಿ ಎರಡನ್ನೂ ಮೈಗೂಡಿಸಿದ ಜೀವನ ಅದು ದೇವಹೂತಿಗೆ ಭಗವಂತ ಕರುಣಿಸಿದ ಅನ್ನುವ ಕಥೆಯನ್ನು ಭಾಗವತ ಹೇಳ್ತಾ ಅವಳಿಗೆ ಸಾಧನೆ ಮಾಡಿಸಿ ಕೈ ಹಿಡಿದು ಅವಳನ್ನು ರಕ್ಷಣೆ ಮಾಡಿದ. ನಮಗೆ ಏನಿರ್ತದೆ ತಲೆಯಲ್ಲಿ ಅಂತಂದರೆ, ದೇವರು ರಯ್ಯ ಬರಬೇಕಂತೆ ವಿಮಾನದಲ್ಲಿ, ರೈಟ್ ಬಾ ಕೂತ್ಕೋ ಅಂತ ಹೇಳಬೇಕು, ನೇರ ಮೋಕ್ಷಕ್ಕೆ ಕರ್ಕೊಂಡು ಹೋಗಬೇಕು ಅಂತ ನಮಗೆಲ್ಲ ಇರ್ತದೆ. ದೇವರು ಯಾರಿಗೂ ಹಾಗೆ ಮಾಡುವುದಿಲ್ಲ ಅಂತೆ. ನಮಗೆ ಸಾಧನೆಗಳನ್ನು ಬೋಧನೆ ಮಾಡಿ ನಿನ್ನ ಕರ್ತವ್ಯವನ್ನು ಚೆನ್ನಾಗಿ ನಿರ್ವಹಣೆ ಮಾಡು ಅಂತ ಭಗವಂತ ಸಾಧನೆ ಮಾಡಿಸಿ ಫಲ. ತನ್ನ ಅಮ್ಮನಿಗೇನೆ ಸಾಧನೆ ಮಾಡದೆ ಫಲ ಕೊಡದಿದ್ದ ದೇವರು ನಮ್ಗೆ ಕೊಡ್ತಾನ. ಹಾಗಾಗಿ ದೇವತೆಗೆ ಸಾಧನೆಯ ಪಥವನ್ನು ತೋರಿಸಿದ. ಅಮ್ಮ ಹೀಗೆ ಮೆಡಿಟೇಷನ್ ಮಾಡುವಂತ ಶ್ರವಣ ಮನನ ಧ್ಯಾನ ಮಾಡಿಸಿ ಅಮ್ಮನಿಗೆ ಮೋಕ್ಷದ ಪಥವನ್ನು ತೋರಿಸಿದ ದೊಡ್ಡ ದೇವರು ಕಪಿಲರೂಪಿಯಾದಂತಹ ಭಗವಂತ. ಬೆಳಗ್ಗೆ ಎದ್ದು ಕಾಪಿ ಅಂತ ಹೇಳೋದಲ್ಲ, ಕಪಿಲ ಅಂತ ನಾವು ಹೇಳಿದರೆ ಜ್ಞಾನವನ್ನು ಕೊಡುವ ದೇವರು ಅಂತ ಶ್ರೀಮದ್ ಭಾಗವತ ಹೇಳುತ್ತೆ. ವಿಜಯದಾಸರು ಹೇಳ್ತಾರೆ, ಕಪಿಲ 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 ಎಂದು ಮೂರು ಬಾರಿ ಪ್ರಾತಃ ಕಾಲದಲ್ಲಿ ನೆನೆದರೆ ಜ್ಞಾನವ ಕೊಡುವ ಅಂತ.